केला कदलीफलम अनार दाडिमम सेब सेबमु अनानास अनानसम अमरूद दशफलम।
ಬರ್ರೀಗ ನಾಷ್ಟ ಮಾಡಮಿ. ನಾನು ಲಿಡಿಯ ಕಲ್ತ್ ಕೇಸಿಂದ್ರ ನಾಷ್ಟ ಮಾಡ್ಲತ್ತೀವಿ. ಊಟ ಇದೆ छोटा सा बेबी.
क्या क्या किया संस्कृत में एक है ना, आ, आ, जब आप क्लासेस बाहर जाते हो ना, उसमें बस हमें क्लास में अगर हमें ना संस्कृत ढंग की नहीं आती थी, बस हमें।
हो या बस।
हाँ, तू भी छः, तू भी सात बजे निकलती है?
नहीं, मेरा अभी तो कॉलेज लग गया ना, मैं तो आठ बजे निकलूंगी।
अच्छा चलो ठीक है, फिर ऐसे ही करा करेंगे।
थोड़ा
लेना है, देने के बाद क्या करना है? Finally fridge is full clean. मेरे को मुरीता ಬಿಡು ಮಮ್ಮ.
मैंने बस वृंदावन से किया।
दो घंटे में।
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs.
बारी बारी चाकुड़ी आवेगी।
ಹ್ಮ್ ಈಗ ನಾವು ಸ್ಕೂಲ್ ಹೋಗ್ಲತ್ತೀವಿ, ಅದಕ್ಕೆ ಚಾ ಕುಡ್ಲತ್ತೀನಿ. ಚಾ ಕುಡೋದಕ್ಕೆ ಸ್ಕೂಲ್ ಹೋಗ್ತೀವಿ ನೋಡ್ರಿ. ನೋಡ್ರಿ, ನಮ್ಮ ಚಾ ಕುಡೋದಾಗದಲ್ಲ. ಈಗ ನಮ್ಮ ಮಮ್ಮಿ ಲಂಚ್ ಕೊಟ್ಟಾಳ ನೋಡ್ರಿ, ಸ್ಯಾಂಡ್ವಿಚ್. ಇಲ್ಲ ಮಮ್ಮಿ, ಸ್ಯಾಂಡ್ವಿಚ್ ಲಾ. ಎಸ್. ನೋಡ್ರಿ, ನಮ್ಮ ಮಿಕ್ಕಣ ಓದ್ಕೋತ ಕುಂತಾನ, ಯಾಕಂದ್ರೆ ಪೇಪರ್ ನಡೆದವ್ರಿ ಅವ್ರದ್ದು.
कलिदमा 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 कलिदमः तरबूज का कलिदमा तरबूज का कलिदमा।
ಚಿಕ್ಕಣ ಹೋಗ್ಬಿಟ್ಟನು. ಇವ್ರಿಗಂದ್ರೆ ಚಾ ಮತ್ತಂದ್ರೆ ಬ್ರೆಡ್ ಫ್ರೈ ಮಾಡಿಕೊಟ್ಟಿದ್ದೆ, ಗರಂ ಮಾಡಿಕೊಟ್ಟಿದ್ದೆ ತುಪ್ಪದಾಗ.
आम अमरम केला कदलीफलम अनार दाडिमम
ಮತ್ತಂದ್ರೆ ಇಡೀ ಸ್ಯಾಂಡ್ವಿಚ್ ಮಾಡಿಕೊಟ್ಟಿದ್ದೆ ಇಬ್ಬರಿಗೆ. ಇಬ್ರು ಜಾಸ್ತಿ ಒಯ್ಯಾರ ಮಮ್ಮಿ, ಜಲ್ದಿನೇ ಬರ್ತೀವಿ ಅಂದ್ರೆ ಅಂದ್ರೆ ಭೀ ಸುಮ್ ದೀಡ್ ದೀಡ್ ಸ್ಯಾಂಡ್ವಿಚ್ ಕಟ್ಕೊಟ್ಟಿನಿ.
दाडिमम सेब सेबमु अनानास अनानासम अमरूद दशफलम संतरा संतरा नरगमा मौसमी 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 मुतड़ुमः नींबू का है नींबू का महा नींबू का महा तरबूज का है
ಅವ್ರ ಪಪ್ಪನೂ ಹೋಗ್ಬಿಟ್ರಿ ಆಫೀಸಿಗೆ. ನೀರು ತುಂಬ್ಲತ್ತಿದ್ರಿ. ನಿನ್ನೆ ಬಟ್ಟೆ ನೆನೆ ಇಟ್ಟಿದ್ರಿ, ನಾವು ಸ್ನಾನ ಮಾಡಿದ್ದು. ಅವಿಷ್ಟು ಬಟ್ಟೆಗಳು ಭೀ ನಾ ಏನು ಮಾಡೋದಂದ್ರೆ ಹಿಂಡ್ ಹಾಕೊಂಡ್ಬಿಟ್ಟ. ಮತ್ತಂದ್ರೆ ಬೆಡ್ಶೀಟ್ ಇದು ಇದು ಮಾಡಿದ್ರಿ, ಇಲ್ಲಿ ತೆಳಗೆ ಹಾಕೊಳ್ರಿ ಬೆಡ್ಶೀಟ್ ರೀ, ಅದನ್ನು ನೆನೆ ಇಟ್ಟಿದ್ದು, ಅದನ್ನು ಹಿಂಡ್ ಹಾಕಿದ್ರಿ. ಅದಕ್ಕೆ ನಾ ವಿಡಿಯೋ ಮಾಡಿದ್ದಿಲ್ಲ. ಚಿಕ್ಕಣ ಮಿಕ್ಕಣಗೆ ಹೇಳಿದೆ ನೀವೇ ಮಾಡ್ಕೊರಮ್ಮ ಅಂತ. ಈಗ ಮಷೀನಾಗ ಹಾಕೇನ್ರಿ, ಈಗ ಒಣಗಿಸ್ಬೇಕು. ಏನು ಮಾಡ್ತೀನಿ, ಪಟ್ ಅಂತ ಒಯ್ದು ಹೊರಗೆ ಹಾಕ್ಬಿಡ್ತೀನಿ ಇಷ್ಟು ಬಟ್ಟೆಗಳು, ಇಷ್ಟು ಬೆಡ್ಶೀಟ್ಗಳು ಎಲ್ಲ.
कलिदमः सीताफल का सीताफलमः अमरूद का अमरूद का है अमरूद अमरूद कमः।
ಸೊ ಈಗ ಸಾಬಂದು ಎಕ್ಸಾಮ್ ನಡೆದಾಗ ಓದ್ಕೋತ ಕೂತಾರ ನೋಡ್ರಿ. ಸಾಬಡ್ ತಿಲ್ಲತ್ತೀನಿ. ಲಿಡಿ ಹಾಕಂದ್ರೆ ಸ್ಯಾಂಡ್ವಿಚ್ ತಿಲ್ಲತ್ತ. ಕೈಸಾ ಬನೆ ಸ್ಯಾಂಡ್ವಿಚ್?
बढ़िया।
ಅವರೇ ಖಾಯಿಗಿ ಅವರೇ ಕೊನೋ.
नहीं नहीं नहीं।
ಬರ್ರೀಗ ತಿನ್ನಾಮೀಗ ಚಾ ಕುಡ್ಯಾಮ. ನೋಡ್ರಿ ಫ್ರೆಂಡ್ಸ, ಇದು ನೋಡ್ರಿ ಅಲ್ಲಿ ಮಳ್ಯಾಗ ಸಿಕ್ಕದಂತಲ್ಲ ಮನ್ಯಾಗ. ತೋ ನಮ್ಮ ನಾದ್ನಿ ಏನು ಮಾಡ್ಯಾಳ್ರಿ, ತೊಗೊಂಡದಕ್ಕೆ ನಮ್ಮ ಡ್ರಮ್ನ್ಯಾಗ ಹಾಕ್ಬಿಟ್ಟಾಳ ನೋಡ್ರಿ. ನಮ್ಮ ಮನ್ಯಾಗ ಇದ್ದಿದ್ದು ಎಷ್ಟು ಕ್ಯೂಟಾಗಿ ಕಾಣಿಸ್ಲತ್ತದ. ಅದಕ್ಕೆ ಚಿಕ್ಕು ಮಿಕ್ಕು ನೋಡ್ತಾರ ಅಂತ ಕೇಸಿಂದ್ರ ವಿಡಿಯೋ ಕೊಟ್ಟು ಕಳ್ಸ್ಯಾಳ ನೋಡ್ರಿ.
हमारे।
ನಮ್ಮ ನಾದ್ನಿ ಎಷ್ಟು ಚಂದ ಕಾಣಿಸ್ಲಕತ್ತದ ನೋಡ್ರಿ, ಹೌದಿಲ್ಲ ಫ್ಯಾಮಿಲಿ?
ಎಷ್ಟು ಕ್ಯೂಟಾಗಿ ಅದ ನೋಡ್ರಿ ಆಕಿ. ಎತ್ತಿಗೆ ಏನು ಮಾಡ್ಯಾಳ್ರಿ, ನಮ್ಮ ಡ್ರಮ್ನ್ಯಾಗ ಹಾಕ್ಬಿಟ್ಟಾಳ್ರಿ. ಯಾಕಂದ್ರೆ ಜಗ್ಗಿ ಮಳಿ ಬಂದಿತ್ತಲ್ರಿ, ಮಳೆ ಹರ್ಕೊಂಬಂದದೋ ಏನು ಮಾಡ್ಯದೋ ಗೊತ್ತಿಲ್ಲ. ತೊಕ್ಕಿಗಲ್ಲಿ ಸಿಕ್ಕದಲ್ರಿ, ತೆಗೆದು ಕೆಸಿಂದ್ರ ಇಟ್ಬಿಟ್ಟಾಳ ನೋಡ್ರಿ ಆಕಿ. ಈಗ ಚಿಕ್ಕು ಮಿಕ್ಕು ಊರಿಗೆ ಬಂದಾಗ ನಿಮಗೆ ಆಟ ಆಡಕ್ಕೆ ಆಗ್ತದ, ಹಂಗೆ ಇಲ್ಲ ಅಂತ ತೊಗೊಂಡೋಗ್ರಿ ಅಂತ ಕೇಸಿಂದ ತೆಗೆದಿಟ್ಟ. ಊರಿಗೆ ಹೋಗ್ತೀವೋ ಬಿಡ್ತೀವೋ ಅದೇ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್. ಭಾಳಷ್ಟು ಪ್ರಾಬ್ಲಮ್ಸ್ಗಳು ನಡ್ದಾವ, ಆದ್ರೆ ಭೀ ಕೂಡ ನಕ್ಕೋತ ಇದ್ದೀನಿ ನೋಡ್ರಿ. ನಾ ಮನ್ಯಾಗರೆ ಬೈಲತ್ತಾರ, ಸುಮ್ಮ ಬಂದುಬಿಡು ನೀವು ನಾಲ್ಕು ದಿನ ಅಂತ ಕೇಸಿನ. ನೋಡ್ಬೇಕ್ರಿ, ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂ ನಡ್ದವ ಜರ, ರೊಕ್ಕ ಗಿಕ್ಕ ಎಲ್ಲ ಅಡ್ಜಸ್ಟ್ ಆಯ್ತಂದ್ರೆ ಹೋಗ್ಬೇಕ್ರಿ ನೋಡಮ್. ನಾ ಈಗ ಸ್ನಾನ ಮುಗಿಸ್ಕೊಂಡಿನಿ, ಎಲ್ಲ ಕೆಲಸ ಮುಗಿಸ್ಕೊಂಡಿನಿ ನೋಡ್ರಿ. ಕಸ ಅದು ಗುಡಿಸ್ಕೊಂಡು ಮಾಡ್ಕೊಂಡು ಮನೆ ಎಲ್ಲ ಸಿಟ್ಟಿನಿ. ಲಿಡಿಯಾ ಕೂತಾಳ ಫೋನ್ ನೋಡ್ಕೋತ, ಆಕಿನೂ ಲೇಟಾಗಿ ಹೋತಾಳ ಅಂತಿದ್ದು. ಸೊ ನಾನು ನೋಡ್ರಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡಿನಿ. ಈಗ ಏನು ಮಾಡ್ತೀನಿ, ಜಲ್ದಿ ದೇವ್ರಿಗೆ ಪೂಜೆ ಮಾಡಿ ಇಬ್ಬರು ಕಲ್ಕೇಸಿ ಏನೋ ಸ್ಯಾಂಡ್ವಿಚ್ ಮಾಡ್ತೀನಿ, ತಿಂದು ಅಕ್ಕಿ ಅಕ್ಕಿನ ಕ್ಲಾಸಿಗೆ ಹೋತಾಳೆ, ನಾನು ನನ್ನ ಕ್ಲಾಸಿಗೆ ಹೋಗ್ಬೇಕಂತಲ್ಲತ್ತೀನಿ. ಮನ್ಯಾಗ ಕುಂತು ಏನು ಮಾಡಿ, ಮನ್ಯಾಗ ಕುಂತು ಸುಮ್ಮ ಮಕ್ಕೊಂಬಿಡ್ತೀನಿ. ಲೈಟಾಗಿ ಜ್ವರ ರೀ ಅದ ರೀ, ಬಟ್ ಹೋಗಮ್ರ ಅಲ್ಲಿ ಹೋದ್ರೆ ಖುಷಿ ಅನ್ನಿಸ್ತದೆ. ಎಲ್ಲರೂ ಫೋನ್ ಮಾಡತ್ತಾರ ಬಾ ಬಾ ಅಂತ. ತೊ ನಡ್ರಿ ಹೋಗಿ ಬರಮ್ಮ ಅಂತ ಹೋದಲ್ರಿ. ಫಸ್ಟ್ ದೇವ್ರ ಪೂಜೆ ಮಾಡಮ್ ನೋಡ್ರಿ. ನಾ ಈಗ ಚಂದನತ್ತ ಚರ್ಗಿ ಎಲ್ಲ ತೊಳೆದು ನೀರು ಚೇಂಜ್ ಮಾಡಿ ಎಲ್ಲ ಚಂದ ದೇವರದ್ದು ಒರೆಸಿ ಮಾಡ್ಕೆಸಂದ್ರೆ ಪೂಜೆ ಮಾಡ್ಕೊಂಡು ನೋಡ್ರಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರಿಗೆ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲತ್ ನಾನು ಬೇಡ್ಕೊತೀನಿ, ನೀವು ಭೀ ಬೇಡ್ಕೊರಿ ಫ್ರೆಂಡ್ಸ್. ವಾಪಸ್ ಎಷ್ಟು ಗರ್ಮಿ ಆಲತ್ತದ್ರಿ ನನಗೆ ಈಗ ರೀ, ಹಾಲತ್ ಫುಲ್ಲು ಖರಾಬ್ ಆಗ್ಲಕತ್ತದ. ಫ್ಯಾನ್ ಚಾಲು ಮಾಡಮ್. ಈಗ ಸ್ಯಾಂಡ್ವಿಚ್ ಮಾಡ್ತೀನಿ ರೀ ಒಂದಿಟ್ಟು. ನೋಡ್ರಿ ನಾ ಈಗ ಏನು ಮಾಡ್ಕತ್ತೀನಿ ಅಂದ್ರೆ ಸ್ವಲ್ಪ ಫುಲ್ಕೆನೂ ಮಾಡ್ಕೊಲತ್ತೀನಿ ಚಿಕ್ಕು ಮಿಕ್ಕುಗೋಸ್ಕರ. ಇನ್ನೊಂದು ಸ್ವಲ್ಪ ರಾತ್ರಿ ಪಲ್ಯನೂ ಅದ ರೀ ಫ್ರೆಂಡ್ಸ. अब पीछे जाओ आप अभी. ಲಿಡಿಯಲ್ಲಿ ವಿಡಿಯೋ ಮಾಡಕತ್ತಾಳ.
<laughs>
ನಾಲತ್ತೀನಿ रात की ना थोड़ी सी ना दाल रखी है, इसलिए मैंने सोचा दोनों के लिए एक दो दो फुलके बना के रख दूंगी ना, क्या पता वो आने के बाद खाएंगे, है ना.
हम्म। हम्म। हाँ, वही तो।
ಸೊ ನಾ ಏನು ಮಾಡಕತ್ತೀನಿ, ಒಂದು ಎರಡೆರಡು ಫುಲ್ಕೆ ಮಾಡತ್ತೀನಿ. ಇಷ್ಟೇ ಹಿಟ್ಟು ಅದ ರೀ, ಅವ್ರಿಬ್ಬರು ಪುರ್ತಕ್ಕೆ ಆಗಷ್ಟೇ ಅದ ರೀ. ಸೊ ನನ್ನ ಸಲುವಾಗಿ ಲಿಡಿಯ ಸಲುವಾಗಿ ಸ್ಯಾಂಡ್ವಿಚ್ ಮಾಡ್ಕೋತೀನಿ, ಚಿಕ್ಕು ಮಿಕ್ಕೋಗೋ ಸಲ ಇವೆರಡೆರಡು ಫುಲ್ಕೆ ಮಾಡ್ಲತ್ತೀನಿ. ಮತ್ತು ಮಧ್ಯಾಹ್ನ ಟೈಮ್ನಾಗ ನೋಡಮ್ರಿ ಚಿತ್ರಾನ್ನ ಅದು ಏನಾರೇ ಮಾಡ್ತೀನಿ.
सही था मैंने।
वैसे पेपर कैसा गया वो बता।
अच्छा गया, एक भी क्वेश्चन नहीं छोड़ा।
आलू पालक गोभी का क्या सब्जी बना के आया?
नहीं, संस्कृत में लिखना था।
अच्छा अच्छा।
संस्कृत में क्या लिख के आया आलू पालक को?
मैंने आलू का लिखा था आलू कहा, और पालक का लिखा था मैंने पालक कहा, और क्या कहते कटहल का था।
हम्म हम्म
आ,
बराबर बोल रहे हैं,
हम्म।
अरे अरे
बराबर बोल रहे हैं संस्कृत में।
हाँ,
संस्कृत है।
हाँ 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 हम्म
जो क्लास है उसकी लैंग्वेज में बोलो, तो हम संस्कृत में बोलते थे सिर्फ अहम पनी पिबती, वही आता था।
<laughs> अच्छा
वॉशरूम के लिए हम लोग इंग्लिश के पीरियड के लिए वेट करते थे, ma'am मैं गो टू वॉशरूम, क्योंकि वो उसकी संस्कृत नहीं आती थी हमें।
अच्छा <laughs> अच्छा।
ಈಗ ಹೋತೆ ನೀ ಸೆಕ್ಷನ್ ಬರ್ತಿ?
आपकी बड़ी होएगी ना। हाँ, ಆಕೆ ಲಿಡಿಯಾ ದೀದಿ ಕಲ್ಸ್ ಮಾಡ್ಸೋದದ ಅಂತ ಸುಮ್ಮ ಹೋಗಿ ಬರ್ತೀನಿ ಒಂಜರ.
ಮತ್ತೆ ಯಾವಾಗ ಬರ್ತಿ?
ಬರ್ತೀನಿ, ಜಲ್ದಿನೇ ಬರ್ತೀನಿ, ಜಲ್ದಿನೇ ಬರ್ತೀನಿ, ನೀ ಟೆನ್ಷನ್ ತಗೋಬೇಡ, ನಾ ಜಲ್ದಿ ಬರ್ತೀನಿ.
ಯಾವಾಗ? ಅದು ಯಾವಾಗ?
मैं भी काफ़ी बारी सोचा है कि मैं ड्राइविंग क्लासेस भी ज्वाइन कर लूँ करके।
हाँ हाँ,
अब मुझे संतोष बोल रहा है पहले तू ना वॉकिंग जाना सीख, मॉर्निंग उठ के तू वॉकिंग जाया कर, बाद में ड्राइविंग क्लास जाया करिए।
मैं तो बोलती हूँ मेरे को भी ले चलो, मैं भी चल लूँगा।
अभी पहले ना मैं थोड़ा ना घर होके आ जाऊंगी ना, उसके बाद देखते हैं।
हम्म हम्म, आराम से ना।
हाँ
हाँ, सुबह सुबह निकल लेंगे पाँच बजे।
हाँ और क्या, हाँ पाँच से छः बजे, क्योंकि फिर छः बजे संतोष ऑफिस जाते हैं इस वजह से।
हाँ हाँ।
ಎಷ್ಟೊತ್ತನ ಐತೆ ನೋಡ್ರಿ ಬೆಕ್ಕಿನ ಮರಿಗೆ ಆಡಿಸ್ಲತ್ತಾಳ.
ऐसे करके भाई बच्चे
मैम, रेणु मैम ना आपके बारे में यहाँ पे कुछ बता रहे हैं, देखो।
जाएंगे, उनके मम्मी पापा भी क्या बोलेंगे, पता है तुमने कहीं
नहीं, एक एक लेके चले जाएगा ना, सबका एक एक ड्यूटी रहेगा तो सही है ना फिर,
करते थे उस टाइम पे, वो करते तो गेटअप तो नहीं है बस अब ये बहुत गंदे भी हो गए।
सही है ना फिर।
यार पहले के स्कूल में नहीं ऐसा होता था कि जिस दिन आज सेकंड आज सैटरडे।
एसी रिपेयरिंग फिर भी करंट मारता है ना, इससे अच्छा आप निकाल के करो।
आ जाएगी इस क्लास में चल रहे हैं।
<laughs> हाँ पक्का वाला।
यही जोश लगाया
यहाँ चैलेंज मत करा करो।
आप पहला बोला करो, आपने बोला कैसे?
मैं आपको बोला, मैं बोला तो दो दो बच्चे अपनी मशीन ले ले, सब अपना ले आएंगे हम।
लाइट टोन भी है, बहुत बहुत कम, बहुत कम होते हैं।
कम होते हैं।
ज़्यादातर हम लाइट टोन उनको काउंट करते हैं जो बहुत ज़्यादा फेयर होते हैं, जैसे वो अमलेट थोड़ा होते हैं और बिल्कुल शाइन होता है, उनको बहुत ज़्यादा फेयर, उनको हम लाइट में काउंट करेंगे। और हमारे में अगर एक दो शेड ऊपर भी आ गया तब भी उसको हम मीडियम टोन में ही करेंगे।
मीडियम
अब मान लो पूजा है, पूजा थोड़ी फेयर है ना, लेकिन हम इसको मीडियम टोन में, वो अभी जो आई थी हिमांशी, ये भी फेयर दिख रही है, बट ये है मीडियम टोन।
है, मीडियम टोन हाँ,
मीडियम टोन कई टाइप में आते हैं, टू से लेके और अलग हो जाते हैं।
क्योंकि जो इंडियन टोन होता है वो अलग ही होता है, बहुत सारे कलर
अब मान लो मैं पूजा से लेके मैं बोल रही हूँ, है मीडियम में, बट मीडियम में थोड़ी फेयर है, ठीक है।
हाँ,
मीडियम भी थोड़ा सा फॉरएवर कुछ ज़्यादा ही फेस में होता हूँ मैं, उसी का यूज़ करती हूँ, इसलिए मैं उसको बहुत ज़्यादा फेयर मैं इतना ज़्यादा
आठ सौ का कितने का आता है वो फाउंडेशन? मैम वो भी दो लेने पड़ेंगे।
जो भी लोगे आप,
कुछ भी लोगे तो दो ही लोगे ना भाई, एक डार्क और एक लाइट,
दो नहीं लेना है तो आप अलग अलग इसकी टोन करें
अलग अलग शेड, बट वो ज़्यादा बेटर रहता है ना।
ನೋಡ್ರಿ ಫೈನಲಿ ಲಿಡಿಯಾ ಮ್ಯಾಗ ಕಲ್ಸ್ಗಳು ಮಾಡಿ ನೋಡ್ರಿ ನಾನು. ऐसे करना, इधर दिखाना, इधर से दिखाओ।
ये एक कितने का पड़ा मैम?
हम्म, बहुत सुंदर लग रही हो।
फॉरएवर वाला ये सच वाला इसमें सात सौ साठ वाला के बाद सर्च करा है।
अच्छा लग रहा है तुझे, हाँ अच्छा लग रहा है। मैम मैम ये देखो बड़ी मुश्किल से किया है मैम, मैं नहीं हो रहा था बिल्कुल भी। कैसा बना है देखो।
हाँ,
ನೋಡಿ ನೋಡ್ರಿ, ಇಬ್ರು ಎಟ್ ನಾಟಕ ಮಾಡ್ತಾರೆ ನೋಡ್ರಿ. ಹೇ, ಎಟ್ ನಿದ್ದೆ ಹೊಂಟದ ಅಂತೀನಿ, ಒಂದು ಕೊಟ್ಟಲ್ಲ ನೋಡ್ರಿ ಅವ್ರ ನಾಟಕ ನೋಡ್ರಕ್ಕ.
बड़वे।
ಏಯ್ ಚಿಕ್ಕ,
Good morning present ma'am.
Good morning present ma'am ಅಂತ ನೋಡ್ರಿ. ನಾನು ಕ್ಲಾಸಿಗೆ ಹೋಗಿ ಬಂದ್ರಿ, ಭಾಳ ದಿನ ಆಯ್ತು ಹೋಗಿದ್ದಿಲ್ಲ. ಮತ್ತು ಮ್ಯಾಗಿನ ಇಂತಕಿ ಲಿಡಿಯಾಗ.
आप जब गए ना, मैंने एक रोटी बनाया, मैंने वो दाल बनाई, देख लो कैसी है दाल बनी।
ಹ್ಞೂ ಹ್ಞೂ ಕೊಟ್ಟಲ್ಲ ಝಮ್ ಅಂತ.
नहीं सही में बनाई है,
ನಾನೇ ಇದ್ದಷ್ಟು ಹಿಟ್ಟಿನ ನಾಲ್ಕು ಚಪಾತಿ ಮಾಡಿ ನಾನೇ ಹೋಗಿನಿ, ನನಗೆ ಅಂತಿ ರೊಟ್ಟಿ ಮಾಡಿ ಹೋಗಿನಿ ಅಂತ. ಹಿಂಗೆ ಕೊಟ್ಟಲ್ಲ ಝಮ್.
गरम किया है मम्मा, गरम किया। दाल बना, लेकिन देख लो दाल बना,
ಹೌದು, ಬ್ಯಾಳಿ ಮಾಡಿದ್ ಗರಂ ಮಾಡ್ಕೊಂಡು ತಿಂದಿದ್ದೆಲ್ಲ.
अपने से बनाया है।
ಯಾವ ದಾಲ್ ಮಾಡ್ದು ನೋಡಮ್ಮ ನಿಂದರ್ ನಡ್ರಿ.
ಅರೆ ಮಮ್ಮಿ ಜರ ಮಾಡ್ದ ಅದೇ ಅದೇ ಮಾಡ್ಯಾರಮ್ಮ. ನಾನ ನಾ ನಾ ಮಾಡೀನಿ ಇಂಡಕ್ಷನ್.
ಅದ್ರದ್ದು ಗರಂ ಮಾಡ್ಯಾನ. ನಾ ಮಾಡಿದ ಬ್ಯಾಳಿ ನನಗೆ ತೋರ್ಸಕ್ ಬರ್ತಾನ ನೋಡಿ.
ನಂದು ಇಲ್ಲ.
ಮಮ್ಮಿ ಟೇಸ್ಟ್ ನೋಡಿ ಹೆಂಗ್ ಮಾಡೀನಿ, ಚಂದದಲ್ಲ.
ಎಲ್ಲ ಹೋಗುತ್ತೆ ಹೋಗುತ್ತಲ್ಲ.
ಭಾರಿ ಟೇಸ್ಟ್ ನೋಡ್ರಿ, ಹೆಂಗೆ ಮಾಡ್ತಾರೆ ನೋಡ್ರಿ. ಇಡಿಯಾಗ ಕಲ್ಸ್ ಮಾಡೋದಿತ್ತಂತ, ಸೊ ನಂಗೆ ಮಾಡ್ದಿದ್ದಿ ಅಂದಳು.
अरे मम्मी आप कुछ हेयर ड्रायर लाए हो ना, वो
ಹಾ, ಅದು
ಯಾರು?
वो मैगी बाल बनाने वाले कुछ
ಸ್ಟ್ರೇಟ್ನರ್. ಅರೆ
ಹ್ಞೂ
लाए हो ना?
Straightener straightener.
अच्छा स्ट्रेटनर,
छेड़नर नहीं बोलते, ಸ್ಟ್ರೇಟ್ನರ್ बोलते.
ಅರೆ ಸ್ಟ್ರೇಟ್ನರ್ ಸ್ಟ್ರೇಟ್ನರ್.
स्ट्रेटनर ना वही।
ಛೇಡ್ನರ್. ಅಯ್ಯೋ, ನಾ ಅದು ಯಾರಿಗೆ ಛೇಡ್ನ ಅಂತಂದೆ. ಈಗ ನಂಗೆ ಮುಟ್ ನೋಡಿ, ಈಗ ಜ್ವರ ನೋಡು.
ಏ ಮುಕ್ಕ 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 ಮುಕ್ಕ.
ಅದೇ ಕ್ಲಾಸಿಗೆ ಹೋಗಿದ್ರಿ, ಲಿಡಿಯಾಗ ಕಳ್ಸೋದು ಮಾಡ್ಕೇಸಿನ ಕಳ್ದ. ಮತ್ತು ನಾಳೆಗೇನೋ ಮೇಕಪ್ ಮಾಡೋದದ ಅಂತ ಡಿಸ್ಕಷನ್ ಡಿಸ್ಕಷನ್ ಆಲತ್ತಿತ್ತು. ಚಿಕ್ಕು ಮಿಕ್ಕು, ಏ ಚಿಕ್ಕು ಮಿಕ್ಕು, ನನ್ನ ಬಾಯ್ಲೆ ನಾ ಏನು ಅನ್ನಂಗಿಲ್ಲ, ಕೆಲವೊಂದು ಮಾತು ಕೇಳ್ತೀನಿ ಹೇಳ್ರಿ.
ಹಾ, ಹ್ಮ್
ಖರೆ ಖರೆ ಹೇಳಿ, ಸಕ್ಷಮ್ ಭಾರತಿದಾಗ ರೇಣು ಮ್ಯಾಮ್ ಏನು ಮಾಡ್ದೆ ಬಿ ಯಾರಿಗೆ ಜಾಸ್ತಿ ಡಿಸ್ಕಷನ್ ಮಾಡ್ತಾ, ಯಾರ ಜೊತೆ ಮಾತಾಡ್ತಾ?
नहीं ज्योति,
ಆ ಚಿಕ್ಕು ಮಿಕ್ಕು ಏನಂತಾರ ಅವ್ರು ಹೇಳ ನೋಡಮ್.
हाँ पता नहीं। हाँ मतलब एक जैसे टीचर आप ही हो एक टाइप से।
ಹ್ಞೂ ಹ್ಞೂ ಹ್ಞೂ
एक टाइप से टी शर्ट लिया।
मम्मी ये देखो ना, एक नया आसन सीखा मैंने।
ನಾ ಏನು ಟೀಚರ್ ಫೀಚರ್ ಇಲ್ಲ, ಬಟ್ ಈಗ ನನ್ನ ಜೊತೆ ಭಾಳಷ್ಟು ಡಿಸ್ಕಷನ್ ಮಾಡ್ತಾರೆ ರೇಣು ಮ್ಯಾಮ್. ನಾಳೆಗೆ ಮೇಕಪ್ ಅದ, ಸಂಜೆ ತನಕ ಇನ್ನ ಎಸ್ ಕಾಲ್ ಬರ್ತಾವ ನೋಡಿ ಮ್ಯಾಮ್, ಹೌದಿಲ್ಲ ಚಿಕ್ಕು?
हम्म
ರಾತ್ರಿ ಹನ್ನೊಂದರ ತನಕ ಲಾಸ್ಟ್ ಕಾಲ್ ಮಾಡ್ತಾಳ ಮ್ಯಾಮ್, ಹೌದಿಲ್ಲ? ಯಾಕಂದ್ರೆ ಇಲ್ಲೆಲ್ಲ ಲೇಟೇ ಮನ್ಕೋತಾರ. ನಾಳೆ ಹೆಂಗೆ ಮಾಡಮ್ಮ ಅಂಬಿಕಾ, ಹೆಂಗೆ ಮಾಡಮ್ಮ ಅಂಬಿಕಾ.
मम्मा हमारे स्कूल में आज एक नया आसन सिखाया, देखो। पहले ऐसे लटकना किसी चीज से, फिर ऐसे हो जाना।
ಸೊ ನನಗೆ ಭಾಳ ಖುಷಿ ಆಗ್ತದ್ರಿ ಫ್ರೆಂಡ್ಸ್, ಅಟ್ಲೀಸ್ಟ್ ಹಾಂ ಹರಲ್ಲ ಎಲ್ಲರೂ ಕೆಲವೊಂದು ಜನ ನಂಗೆ ಪ್ರೀತಿ ಮಾಡೋರು ಅಂತ ಕೇಸಿನ.
ನೋಡ್ರಿ ಹಂಗೆ ಏ ಹಂಗೆ ನೋಡ್ರಿ,
ಸೊ ಲಿಡಿಯಾಗ ಕಲ್ಸ್ನು ಮಾಡಂಗಾಯ್ತು, ಸುಮ್ಮ ಕ್ಲಾಸಿಗೂ ಹೋಗ್ಬರಮ್ಮ ಅಂತ ಕೇಸಿಂಗ್ ಹೋದ. ಮ್ಯಾಮ್ನು ಹೆಂಗೆ ಬಾನೆ ಅಂದ್ರೆ, ಯಾಕಂದ್ರೆ ನಾಳೆ ಈಗ ಒಂದು ಮೇಕಪ್ ಡೆಮೋ ತೋರ್ಸೋದ ರೀ ಮಾತಾರ ಇದು ಭಾಳ ಖತರ್ನಾಕ್ ಲುಕ್ ಅದ ರೀ ಫ್ರೆಂಡ್ಸ.
देख रहे हैं,
ಅದು ನಾ ನಮ್ಮ ಮ್ಯಾಮಿಗೆ ಕಳ್ಸಿದ, ಸೊ ಸೇಮ್ ಆ್ಯಸ್ it is ಹಾಗೆ ಮಾಡಕತ್ತಾರ ಮ್ಯಾಮ್.
जा ऊपर जल्दी ऊपर चढ़, यहाँ से चढ़, कंटिन्यू कर।
ಯಾಕೆ ಇನ್ಸ್ಟಾಗ್ರಾಮ್ದಾಗ ಎಲ್ಲ ಕಳ್ಸ್ಕೊತಿರ್ತೀನಿ, ಮ್ಯಾಮ್ ಹಿಂಗೆ ಲುಕ್ ಮಾಡಮ್ ಮ್ಯಾಮ್, ಹಂಗೆ ಲುಕ್ ಮಾಡಮ್, ಹಿಂಗೆ ಮಾಡಮ್ ಅಂತ ಕೇಸಿನ. ಸೊ ಫೈನಲಿ ನಾಳೆಗೆ ಅದು ವಿಡಿಯೋ ಶೂಟ್ ಮಾಡೋದದ. ಸೊ ಮ್ಯಾಮ್ ನಾಳೆಗೆ ಜಲ್ದಿ ಬಾ ಅಂಬಿಕಾ ಅಂತಂದ್ರೆ ದೇವ್ರ ದಯನಿಂದ ನಾ ಆರಾಮಿರ್ಬೇಕು.
हम्म मम्मी यार मेरे बाल का कुछ करो ना, लंबे हो जाए।
ನಾಳೆ ನಾಲತ್ತೀನಿ ದೇವರ ದಯನಿಂತ ನಾಳೆ ನನಗೆ ಜ್ವರ ಫಿರ ಏನೂ ಬರಬಾರ್ದಪ್ಪ. ನಾಳೆ ನನ್ನ ಮ್ಯಾಗ ಭಾಳ ಹೋಗ್ಬಿಟ್ಟಾರ ಅವರು. ಯಾಕಂದ್ರೆ ನಮ್ಮ ಸೌತ್ ಇಂಡಿಯನ್ ಲುಕ್ ಅದಲ್ರಿ. ಸೊ ಅದಕ್ಕೋಸ್ಕರ ಮ್ಯಾಮ್ ಹೆಂಗೆ ಹೆಂಗೆ ಮಾಡ್ಬೇಕು ಏನೇನು ಸುದ್ದಿ ಅಂತ ಕೇಳತ್ತಾರ.
जो लाइन
कल तो मेरी छुट्टी अच्छी, कल स्कूल जाना है।
ಹ್ಞೂ ತೋ ನೋಡಮ್ರಿ ಫ್ರೆಂಡ್ಸ್ ಏನೇನು ಆಗ್ತದೆ ಏನೇನು ಸುದ್ದಿ.
ನಾ ಎಲ್ ನಾನು ಎಲ್ಲೋ ದೋಸ್ತರಿಗೂ ಟೀಚರಿಗೂ ಎಲ್ಲರಿಗೂ ಹೇಳಿನಿ कि ನಾ ಇಪ್ಪತ್ತೊಂದಕ್ಕೆ ಊರಿಗೆ ಹೋಲತ್ತೀನಿ.
ಹ್ಞೂ ಹ್ಞೂ
तो कल
ಇಪ್ಪತ್ತೊಂದಕ್ಕೆ ಈ ಒಂದು ಏನು ಪೇಪರ್ ಮುಗಿಯೋದು ಇಪ್ಪತ್ತೇಳು ತಾರೀಕು ಮುಗೀತದ.
अरे उनको ऐसे बोला है मैंने मजाक के लिए।
Whoa, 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 whoa.
ಮೆಂಟಲ ನೋಡ್ರಿ,
Whoa, whoa, yeah, yeah.
ಅಲ್ವೇ ಹಾಗೆಲ್ಲ ಮಜಾಕ್ ಮಾಡಬಾರ್ದಮ್ಮ. ಏನು ಮಾಡ್ತೀನಿ ಮ್ಯಾಮ ನಿಮ್ಮ ಫ್ರೆಂಡ್ಸ್ಗಳಿಗೆ?
How are you? Hi.
Prank ಮಾಡ ಪ್ರ್ಯಾಂಕ್ ಮಾಡ್ಲತ್ತೀನಿ, ಸಕ್ಸಸ್ಫುಲ್ ಆಗಿಲ್ಲ.
ಅವ್ರಿಗೆ ಗೊತ್ತೈತಲ್ಲ, ಜಮ್ ಜಮ್ ಬಡಿತಾರ ನಿನಗೆ.
ಕ್ಯೂ ಮಾರೇಂಗೆ वो?
ಮಮ್ಮಿ ಇದು ಪಾಣೆ ಹೊಡ್ಲಿತ್ತಾಳ.
ಹ್ಞೂ
ಮಮ್ಮಿ ಇದು ಏನ್ ಮಾಡ್ತೀನಿ?
ಇದ್ರದ್ದು
ಹ್ಮ್
ಅನ್ನ ಮಾಡ್ಲಕತ್ತೀನಿ.
ಯಾವ್ದು?
ಆಲೂಗಡ್ಡಿನೇ ಕಟ್ ಮಾಡ್ತೀನಿ ನಾನು ಚಿತ್ರಾನ್ನ. ಸರಿ ಸರಿ, ನಾ ಆಲೂಗಡ್ಡಿ ಕಟ್ ಮಾಡ್ತೀನಿ.
ಹಾ
ಇದ್ರಾಗ ಈಗ ಆಲೂನು ಹಾಕೀನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೀನಿ, ಒಂದು ಸ್ವಲ್ಪ ನೀರು ಹಾಕೀನಿ ಇದು ಯಾಕಂದ್ರೆ ಮಸಾಲೆ ಎಲ್ಲ ಒಂದಾಲೆ ಅಂತ ಕೇಸಿಂದ್ರ ಉಪ್ಪು ಅರಿಶಿಣ ಧನಿಯಾ ಪೌಡರ ಎಲ್ಲ ಹಾಕೊಂಡಿನಿ ನೋಡ್ರಿ. ಇದ್ರಾಗ ಈಗ ಏನು ಮಾಡೀನಿ ಅಂದ್ರೆ ಈಗ ಸೋಯಾಬೀನ್ ಹಾಕೀನಿ ನೋಡ್ರಿ. ಇಲ್ಲಾಂದ್ರೆ ಮಸಾಲೆಗಳೆಲ್ಲ ಸೋಯಾಬೀನ್ದಾಗ ಹೋಗಲ್ಲೇ ರೀ, ಸಪ್ ಸಪ್ಪಾಗಿ ಹತ್ತದ ಇಲ್ಲಾಂದ್ರೆ.
ಈಗ ಈಗ ಮಮ್ಮಿಗೆ ಇದು ಅನ್ನ ಮಾಡ್ಲತ್ತಾಳ.
ಹ್ಞೂ ಈಗ ಮಸ್ತ್ ಮಿಕ್ಸ್ ಮಾಡಿದ್ರಾಗ ನೀರು ಹಾಕೇಸಿನ್ರಿ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಈಗ ಎರಡು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ರೀ ಇದ್ರದ್ದು. ಇದ್ರಾಗ ಎಷ್ಟು ಬೇಕು ನಿಮಗೆ ಅಷ್ಟು ನಿಮ್ಮ ಅಂದಾಜ್ ಮ್ಯಾಗ ನೀರು ಹಾಕೊಂಡು ಕೇಸಿನ ಎರಡು ಸೀಟಿ ಮಾಡಿಸ್ಕೋಬೇಕು ನೋಡ್ರಿ. ಅನ್ನ ಭಾರಿ ಚಂದ ಆಗ್ತದ. ಮತ್ತಂದ್ರೆ ಸಂಜೆಗೆ ಘೀ ಚನೆ ದಾಲ್ ಮಾಡ್ಬೇಕಲ್ಲತ್ತೀನಿ. ಕುಂಬಳಕಾಯಿನ ಅವಾಗೆ ಬೆಳಗ್ಗೆನೆ ಕಟ್ ಮಾಡಿ ಕಿಸಿನ್ರೆ ಹೋಗಿದ್ರೆ ಈಗ ಏನು ಮಾಡೀನಿ ಅಂದ್ರೆ ಕಡ್ಲಿ ಬೇಳೆ ತರಿಸ್ಕೇಸಿನ ನೆನೆ ಇಟ್ಟಿನಿ ರೀ. ಇದಕ್ಕೀಗ ಸಂಜೆಗೆ ಮಾಡ್ತೀನಿ ಚಪಾತಿ ಮತ್ತಂದ್ರೆ ಘಿಯಾ ಚನೆ ದಾಲ್. ಈಗ ಏನು ಮಾಡ್ತೀನಿ ಅಂದ್ರೆ ಚಿತ್ರಾನ್ನ ಮಾಡಿಬಿಟ್ಟು ಬಿಡ್ತೀನಿ ರೀ. ಅಲ್ಲಿ ನಮ್ಮ ಚಿಕ್ಕಣ್ಣ ಅಂದ್ರೆ ಕೊತ್ತಂಬರಿ ಪುದೀನ ತರ್ಲಕ್ ತಳಕ್ ಕಳ್ಸಿ ನೋಡ್ರಿ ಅವನಿಗೆ ತೊಗೊಂಡು ಹೊಂಟಾನ. ಈಗ ಆ ಕಡೆ ಕುಂಡಿ ಮಾಡ್ಯಾನ, ಈ ಕಡೆ ಈಗ ಎಕಡೆ ಕುಂಡಿ ಎಕಡೆ ಮಾರಿ ಒಂದು ಆ ಸಾಮಾನು ಹ್ಯಾಂಗೆ ಕೊಡ್ತಾರ ಅವ್ನಿಗೆ ಏನೂ ಅರ್ಥನೇ ಇಲ್ರಿ ಅವ್ರಿಗೆ ಒಟ್ಟಾಗ. ಇಂಥವ್ರಿಗೆ ತರಕಾರಿ ತಳದಕ್ಕೆ ಕಳ್ಸ್ದೇವಲ್ರಿ, ಮುಗೀತು.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಎಲ್ಲ ಬಟ್ಟೆ ಹಿಡಿಲತ್ತಳ, ಮುಡ್ಚಿ ಬಟ್ಟಿ.
ಹ್ಞೂ ಎಲ್ಲ ಸೆಟ್ ಮಾಡಿ ಇಡ್ಲಕತ್ತಿ ನೋಡ್ರಿ ನಾನು ಈಗ ಬಟ್ಟಿಗಳದು. ಇವರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಪೂರಾ ಬಟ್ಟಿಗಳಿಗೆ ಪೂರಾ ಕಿಚರ್ ಪಿಚರ್ ಮಾಡ್ಕೆಸೇನ್ರ ಇಟ್ಬಿಟ್ಟಾರ ನೋಡ್ರಿ ಇವ್ರಿಬ್ರು ಕಲ್ತ ಕೆಸೇನ. ಮಡ್ಚದೇ ಮಡ್ಚದ್ರಿ ಇವ್ರು. ನಿಮ್ ಕೆಲಸ ಏನದ ಹೇಳ ನೋಡೋಣ, ಬಟ್ಟೆ ಮಡ್ಚ ಮಾಡೋದು ಇಟ್ಟು ಕೆಸಿನ.
ನೋಡಿ ಫ್ರೆಂಡ್ಸ, ಈಗ ಇಷ್ಟು ಅಂದ್ರೆ ಇಷ್ಟು ಬಟ್ಟೆ ಮಾಡ್ಕೇಸಿಂದ ಏನಾಗಿ ಇಟ್ಬಿಟ್ಟು ನೋಡ್ರಿ. ತೆಳಗಿನ ಎಲ್ಲ ಸಾಫ್ ಮಾಡ್ಕೇಸಿ ಇಟ್ಟಿನಿ. ಈ ಕಡೆ ಅಂದ್ರೆ ಇವು ಬ್ಯಾಗ್ಗಳು ಇಟ್ಬಿಟ್ಟಿನಿ. ಸರಿ, ಫ್ರಿಜ್ನು ಸಾಫ್ ಮಾಡಿ ನೋಡ್ರಿ ನಾ. ಈ ಕಡೆ ನುಡ್ಕಿ ಸಾಮಾನುಗಳು ಮತ್ತಿನ್ನ ಬಗೆ ಬಟ್ಟೆ ಆಗ್ಯಾವ್ರಿ.
मैं रुटिया कुटिया
ಹೆಂಗೆ ಮಾಡ್ತಾನೆ ಚಿಕ್ಕು, ನಂಗೆ ನಾರ್ಮಲ್ ನೀರು ತೊಗೊಂಬ ಕುಡ್ಲಿ.
मैं लुट पुट गया.
ಈಗ ಲುಟ್ ಪುಟ್ಟಿಗೆ ಆಯ್ತು ನೋಡ್ರಿ. ಈಗ ಊಟ ಊಟ ತೊಗೊಂಬಂದರಿ, ಊಟ ಮಾಡ್ಬೇಕೀಗ. ಕೈ ತೊಗೋತೀನಿ. ಬಿಕ್ ಹೊಂಟದ್ರಿ ಈಗ ಹಲತ್ ನೋಡ್ರಿ. ಈಗ ಆರಾಮೈತಂದ್ರೆ ಹಿಂಗೆ ಮಾಡ್ತೀನಿ ರೀ, ಆರಾಮ ಇರ್ಲಿಲ್ಲ ಅಂದ್ರೆ ಪೂರ ಹಾಸಿಗೆನ ಹಿಡಿದು ಕೇಸಿಂದ್ರ ಕುಂತು ಬಿಡ್ತೀನಿ ರೀ ನಾ.
मम्मी इसका मतलब आपको आप आप बुखार ठीक हो गया तो हम कोई काम नहीं करेंगे ना?
ಹಾಂ ಅಮ್ಮ. ಬರ್ರಿ ಈಗ ಊಟ ಮಾಡಮಿ. ಊಟದಾಗ ನೋಡ್ರಿ, ನಾ ಈಗ ಬಿಸಿ ಚಿತ್ರಾನ್ನ ಮಾಡೀನಿ. ಸಂಜೆಗೆ ಮಾಡಿದಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಆಗ್ಯದ್ರ ಬಟ್ಟಲ್ ತುಂಬ ಬ್ಯಾಳಿ ಐತಿ, ಇನ್ನೊಂದು ಸ್ವಲ್ಪ ಬ್ಯಾಳಿ ಅದ. ಮತ್ತಂದ್ರೆ ಎರಡು ಫುಲ್ಕಿ ಅವ್ರು ಇಬ್ರು ಬರೀ ಒಂದೊಂದೇ ಉಂಡಾರ ಅಂತ ಅವ್ರಿಗೆ ಹಶು ಇದ್ದಿದ್ದಿಲ್ಲ ಅಂತ ಸುಮ್ಮ ಒಂದೊಂದೇ ಉಂಡಾರ ಅಂತವ್ರು. ಈಗ ಏನ ಎರಡು ಇಟ್ಟಾರ ನೋಡ್ರಿ ಅವರು. ಎಂಥವ್ರ ಹರ ಏನು ಹೇಳ್ಬೇಕು ಹೇಳ್ರಿ ಅವ್ರಿಗೆ. ನಿಕೋ ಪಾನಿ ಮಾತಿಗಿರ ನಾವು ನೋಡ್ರಿ ಊಟ ಮಾಡ್ಕೇಸ ಮುಕ್ಕೊಂಡ ಸೀದಾ ಈಗ ಎದ್ದೆ ನೋಡಿ. ನಮ್ಮ ಮಿಕ್ಕು ಟ್ಯೂಷನ್ಗೆ ಹೋಗಿ ಬಂದನ್ರಿ. ಈಗ ಈ ಸಾಬೂನ್ದ ಐತಿ ನಿನ್ನ ಪೇಪರ್ ಮುಗ್ದ ಶಿಸ್ತ ಮಕ್ಕೊಂಬಿಟ್ಟನ್ರಿ. ನಾ ಹೋಗಲ್ಲ ಮಮ್ಮಿ ಅಂತಂದನು. ಹೋಗಿ ಟ್ಯೂಷನ್ಗೆ.
ನಾ ಭಾಳ ಸ್ಟ್ರಗಲ್ ಮಾಡ್ಲತ್ತೀನಿ ರೀ. ನಾ ಗೊತ್ತಿಲ್ಲ ನಾ ಎಷ್ಟು ಸ್ಟ್ರಗಲ್ ಮಾಡ್ಲತ್ತೀನಿ.
ನಾನೇ ಎಬ್ಬಸ್ ಕಳ್ಸಿ ನನಗಿದು ನೆನಪಿಟ್ಟು.
ಹಾ, ಪರ ಓದೋದಾಗ ನಾ ಭಾಳ ಸ್ಟ್ರಗಲ್ ಮಾಡ್ಲತ್ತೀನಿ.
ಹೌದು ಹೌದು, ಶಾಣ ಕೂಸಪ್ಪ.
ಫ್ರೆಂಡ್ಸ್, ಮಮ್ಮಿ ಫ್ರಿಜ್ ಸಾಫ್ ಮಾಡ್ತಾಳ. अरे वो तो निकाल दो.
ಇಲ್ಲಿ ಭಾಳ ಅಂದ್ರೆ ಭಾಳ ಬರ್ಫ್ ಆಗ್ಬಿಟ್ಟದ್ರಿ ಇದ್ರೊಳಗ.
ತೆಗಿಲ್ಲ.
ಯಪ್ಪು ನೋಡ್ರಿ, ಭಾಳ ದಿನ ಐತ್ರಿ ಇದು ತೆಗಿಬೇಕು ತೆಗಿಬೇಕನ್ನತ್ತಿ. ನನಗೆ ಆರಾಮಿರಲ್ಲ ಸಂತೋಷ್, ನೀರಾಗ ಕೈ ಹಾಕಿಬಿಡಂದನ ಅದಕ್ಕೆ ಬಿಟ್ಟಿದ್ರಿ ನಾ ಇದಕ್ಕೆ.
ಇದೇನು ಮಮ್ಮಿಗೆ ಎಲ್ಲಿ ಇದು ಎಲ್ಲಕ ಒರೆಸತ್ತಾಳ.
ಸಾಫ್ ಮಾಡತ್ತೀವಿ ಅಂದ್ರೆ ಪೂರಾನೇ ಮೇಡಮ್. ಈಗ ಇಲ್ಲಿ ನೋಡಿ, ಚಂದ ಮಾಡೀನಿ ಇಲ್ಲೆಲ್ಲ.
ಹ್ಞೂ.
ನೋಡ್ರಿ, ಫ್ರಿಜ್ ಎಕ್ದಮ್ ನೀಟ್ ಆ್ಯಂಡ್ ಕ್ಲೀನಾಗಿ ಸಾಫ್ ಐತಿ ನೋಡ್ರಿ. ಈಗ ಈ ಕಡೆ ಭೀ ಎಲ್ಲ ಮಾಡಿಟ್ಟೇನ್ರಿ. ತರಕಾರಿಗಳು ತೊಗೊಂಡು ಬರಬೇಕು ನೋಡಮ್ರಿ, ಪಾಸಿಬಲ್ ಐತಂದ್ರೆ ನಾಳೆಗೆ ಹೋಗಿ ಎಲ್ಲ ತೊಗೊಂಡು ಬರಬೇಕು. ಪಲ್ಯ ಮಾಡೋ ಸಲುವಾಗಿ ಕುಂಬಳಕಾಯಿ ಕಟ್ ಮಾಡಿ ಇಟ್ಟೀನಿ.
ರಾವಣ ಮಾಡ್ಲತ್ತಾರ ನೋಡ್ರಿ ನಾವೆಲ್ಲರೂ ಕಲ್ತ್ಕೆ. ಇಲ್ಲಿ ಅರ್ಧ ಪಾಠ ಅದ, ಇಲ್ಲಿ ಅರ್ಧ ಪಾಠ ಅದ ನೋಡ್ರಿ, ಮಾಡ್ಲತ್ತೀವಿ ಅಲ್ಲಿ.
हेलो गाइस, ये रावण हमने बनाया है, हम सब ने मिलके।
ಹಾಯ್ ಬೋಲ್.
Hello, bye bye, tata, good bye गया।
सारे बना रहे देखो।
ಮಮ್ಮಿ, ಏನು ಮಾಡ್ತಿ?
ನಾ ಮಾಡತ್ತೀನಿ ಘೀ ಚನೆ ದಾಲ್ ಮಾಡಕತ್ತೀನಿ.
ಓ ಅಚ್ಚಾ.
ಈಗ ಪಲ್ಯಕ್ಕೆ ಹಿಟ್ಟು ಏನು ಮಾಡ್ತೀನಿ, ಚಪಾತಿ ಹಿಟ್ಟು ನಾದ್ಕೋತೀನಿ ಬಡ ಬಡ. ಇಲ್ಲಿ ಹಿಟ್ಟನ್ನು ಸೋಸಿ ಇಟ್ಕೊಂಡಿನಿ.
ಹಾಂ ಹಾಂ
ಆಯ್ತು, ಹಿಟ್ಟು ನಾಕೇಸ್ ಏನು ಮಾಡ್ತೀನಿ, ಈಗ ಅಲ್ಲಿ ಬಾಂಡೆ ಅವ, ಅವಿ ಸರ ಸರ ಬಾಂಡೆ ತೊಳ್ಕೊತೀನಿ.
ಹಾಂ
ಆಮೇಲೆ ಚಪಾತಿ ಮಾಡ್ತೀನಿ.
ಹಾಂ ಹಾಂ
ಮತ್ತು ಒಂದೆರಡು ಡಬ್ಬಿ ನೀರು ಹಾಕೋತೀನಿ. ತಲೆ ಸಿಡ್ಲಿ ಇತ್ತದ್ರಿ ಭಾಳ.
ಹಾಂ ಹಾಂ.
ಮತ್ತಂದ್ರೆ ನನಗೆ ಅದು ಫ್ರಿಜ್ ಎಲ್ಲ ಸಾಫ್ ಮಾಡಿದಾರ್ರಿ, ಮೈ ಎಲ್ಲ ಹಿಂಗೆ ಕಟ್ಟಿ ಬಿಟ್ಟಂಗೆ ನಂಗೆ ನಂಗೆ ಭಾಳ ಅಸಹ್ಯ ಅನ್ನಿಸ್ತದ್ರಿ. ಅದಕ್ಕೋಸ್ಕರ ಒಂದೆರಡು ಡಬ್ಬಿ ನೀರು ಹಾಕೊಂಡು ಬಿಸಿ ಬಿಸಿದು ಊಟ ಮಾಡಿ ಮಕ್ಕೊಂಡ್ಬಿಡ್ತೀನಿ, ಇಷ್ಟೇ.
ಮಮ್ಮಿಗೆ ಇಲ್ಲಿ ಗ್ಲೇಸ್ ದಾಲ್ ಮಾಡ್ಯಾಳ.
ಹ್ಞೂ ಪೂರ ಕುಕ್ಕರ್ ತುಂಬತ್ತಲ್ಲೋ ನೀನು.
ಹ್ಞೂ
ಯಾಕಂದ್ರೆ ದೊಡ್ಡ ಕುಕ್ಕರ್ದಾಗ ಇದು ಇಟ್ಟಿನಿ, ಅನ್ನ ಮಾಡಿದಲ್ಲ, ಅದ್ರಾಗ ಇನ್ನ ಅನ್ನ ಅದ.
ಹಾಂ ಹ್ಞೂ.
ಈಗ ನೋಡ್ರಿ ಘೀ ಚನೆ ದಾಲ್ ಮಾಡತ್ತೀನಿ. ಮತ್ತಂದ್ರೆ ಈಗ ಜೊತೆಗೆ ಏನು ಮಾಡ್ತೀನಿ ಅಂದ್ರೆ ಹಿಟ್ಟನ್ನು ನಾದ್ಕೊಂಡ್ಬಿಡ್ತೀನಿ, ಆಮೇಲೆ ಬಾಂಡೆ ತೊಳ್ಕೊತೀನಿ.
The fast, fast blowing dash are called dust storm.
Wind,
The desert receive very little dash.
rain,
ಮಿಕ್ಕೋ ಸೈಸಬ್ಯಾಟ್ ಚಂದ ಕುಂತು ಓದಬೇಕು.
हाँ. Paraphrase have dash summer and dash winter.
hot and cold.
Very good, ಹಿಂಗೆ ಓದ್ಕೋತ ಕುಂದರ್ ಇಬ್ರು. ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡಕತ್ತೀವಿ ಬರ್ರಿ. ಈಗ ಊಟ ಮಾಡಾಮಿ. ಊಟದಾಗ ನೋಡ್ರಿ ಬಿಸಿ ಫುಲ್ಕೆ ಮಾಡ್ಕೊಂಡೀನಿ ರೀ ನಾನು. ಮತ್ತಂದ್ರೆ ಘೀ ಚನೆ ದಾಲ್ ಮಾಡೀನಿ ನೋಡ್ರಿ ನಾನು. ಯಾಕಂದ್ರೆ ಸ್ವಲ್ಪ ಆರಾಮ್ನೂ ಇಲ್ಲ ರೀ, ಇದು ಡಾಕ್ಟ್ರ್ ಅಂತಾರೆ ತಿನ್ಬೇಕು ಅಂತ ಕೇಸಿನ. ಮತ್ತು ಮಧ್ಯಾಹ್ನ ಮಾಡಿದಲ್ರಿ, ಇನ್ನೊಂದು ಸ್ವಲ್ಪ ರೈಸ್ ಉಳ್ಕೊಂಡದ್ ನೋಡ್ರಿ. ಈಗ ಬರ್ರಿ ಊಟ ಮಾಡಾಮಿ. ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮದು ಊಟದು ಎಲ್ಲ ಐತೆ ನೋಡ್ರಿ. ಅಡುಗೆ ಮಾಡ್ಬೇಕ, ಸ್ನಾನದು ಮುಗಿಸ್ಕೋಬೇಕಂದ, ಬಟ್ ಫ್ಯಾನ್ ಹಚ್ಕೊಂಡು ಕೇಸಿನೇ ಮಾಡಿದ್ರಿ. ಮತ್ತಿನ್ನ ಎಲ್ಲಿ ಸ್ನಾನ ಮಾಡಿದ್ರೆ ಮತ್ತಿನ್ನ ಜ್ವರ ಗಿರ ಬರಂಗತ್ತ ರಾತ್ರಿ ಬೆಳಗನ ಅಂತ. ನಾಳೆ ಈಗ ಕ್ಲಾಸಿಗೂ ಹೋಗಬೇಕು, ಭಾಳ ಇಂಪಾರ್ಟೆಂಟ್ ಇದು ಅದ ರೀ, ಮೇಕಪ್ ಅದ ನಾಳೆಗೆ, ಅದಕ್ಕೋಸ್ಕರ. ಈಗ ನಮ್ದು ಎಲ್ಲರದು ಊಟದು ಎಲ್ಲ ಆಗ್ಯದ, ಈಗ ಮನ್ಕೊಳಕತ್ತೀವಿ ನೋಡ್ರಿ. ಈಗ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದ ಬಳಾಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.